ಔರಾದ್ ತಾಲೂಕಿನ ಚಿಂತಾಕಿ ಗ್ರಾಮದಲ್ಲಿ ಜಾತಿ ಸಂಬಂಧಿತ ಪ್ರಕರಣದಲ್ಲಿ ಸನ್ಮಾನ್ಯ ಶ್ರೀ ಶಾಸಕರಾದ ಶ್ರೀ ಪ್ರಭು ಬಿ ಚವಾಣ್ ಅವರು ಗೆಲುವು ಶಾಸಕರ ಪರವಾಗಿ ತೀರ್ಪು ಪ್ರಕಟಿಸಿದೆ. ಕರ್ನಾಟಕದ ಘನ ಉಚ್ಚ ನ್ಯಾಯಾಲಯ ತೀರ್ಪು ನೀಡಿದೆ. ಸತ್ಯಮೇವ ಜಯಂತೆ ಔರಾದ್ ಬಿ ತಾಲೂಕಿನ ಚಿಂತಾಕಿ ಗ್ರಾಮದಲ್ಲಿ ಪಟಾಕಿ ಹಾಗೂ ಜೈಕಾರ ಪಡೆದು ಆಚರಿಸಿದ್ದಾರೆ. ಔರಾದ್ ತಾಲೂಕದ ಬಿಜೆಪಿ ಮಂಡಳುಪಾಧ್ಯಕ್ಷರಾದ ಮಾರುತಿ ರೆಡ್ಡಿ ಪಟ್ನೆ ಚಿಂತಾಕಿ ಹಾಗೂ ಎಪಿಎಂಸಿ ಉಪಾಧ್ಯಕ್ಷರಾದ ರೆಡ್ಡಿ ಸೊಬ್ಬ ಹಾಗೂ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರಾದ ಗೋವಿಂದ್ ರೆಡ್ಡಿ ಎನ್ ಪತ್ತಲೆ ಹಾಗೂ ಊರಿನ ಗಣ್ಯ ವ್ಯಕ್ತಿ ನಾಗರೆಡ್ಡಿ ಹೆಗಡೆ ಹಾಗೂ ಬಿಜೆಪಿ ಯುವ ಮುಖಂಡರಾದ ಸಂಜು ರೆಡ್ಡಿ ಬಿಜುಲ್ ವಾಡೆ ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರಾದ ಸಂಜು ಉಪ್ಪಾರ್ ಹಾಗೂ ಬಿಜೆಪಿ ಯುವ ಮುಖಂಡರು ಖಾಜಾ ಮಿಯಾ ಹಾಗೂ ನಾಮದೇವ ವಳ್ಕೊಂಡೆ ಹಾಗೂ ಎಲ್ಲಾ ಬಿಜೆಪಿ ಮುಖಂಡರು ಉಪಸ್ಥಿತ ಇದ್ದರು. UPPE NEWS cameraman Shekhappa Metre camera ಚಿಂತಾಕ ಜೊತೆ ವರದಿಗಾರರು ಜೈವಂತ ಮೇತ್ರೆ ಚಿಂತಾಕಿ.
ಸತ್ಯಮೇವ ಜಯತೆ.
ಸತ್ಯಮೇ ಜಯಂತಿ, ಸತ್ಯಮೇ ಜಯಂತಿ.
ಸತ್ಯ ಹೋ, ಸತ್ಯ ಕಿ ಜಯ ಹೋ.
ಸತ್ಯ ಕಿ ಜಯ ಹೋ. ಪ್ರಭು ಚವಾಣ್ ಅವರಿಗೆ ಪ್ರಭು ಚವಾಣ್ ಅವರಿಗೆ ಪ್ರಭು ಚವಾಣ್ ಅವರಿಗೆ
ಜಯವಾಗಲಿ. ಜಯವಾಗಲಿ. ಜಯವಾಗಲಿ.
ಇವತ್ತು ಔರಾದ್ ತಾಲೂಕಿನ ಚಿಂತಾಕಿ ಗ್ರಾಮದಲ್ಲಿ ನೀವು ಇವತ್ತು ಪಟಾಕಿ ಹಚ್ಚಿ ಆಚರಣೆ ಮಾಡುತ್ತೀವಿ, ಅದೇ ಯಾವ್ದ್ರ ಸಲುವಾಗಿ ಸರ್?
ನಮ್ಮ ನೆಚ್ಚಿನ ನಾಯಕರಾದ ಪ್ರಭು ಚವ್ಹಾಣ್ ಅವರು ಗುಲ್ಬರ್ಗ ಹೈಕೋರ್ಟ್ನಲ್ಲಿ ಕೇಸ್ ಹಾಕಿದರು. ಕೇಸ್ ಇತ್ತು, ಅವ್ರದ್ದು ಇವತ್ತು ಬಿಡುಗಡೆ ಆಗಿದೆ. ಕೇಸನ್ನು ಜತಾಯಿಸಿದ್ದಾರೆ. ಅವ್ರ ಪರವಾಗಿ ನಾವು ಪಟಾಕಿ ಚಿಂತಾಕಿ ಗ್ರಾಮಸ್ಥರು ಎಲ್ಲರೂ ಕಲ್ತು ಪಟಾಕಿ ಹಚ್ಚಿದೆವು. ಅವರು ಈ ಮತ್ತ ಯಾಕಂದ್ರೆ ಒಳ್ಳೆ ಕೆಲಸ ಮಾಡ್ರ, ಒಳ್ಳೆ ಕೆಲಸ ಮಾಡಿದ ಕಡೆ ನಾಲ್ಕು ಮಂದಿ ಶಾಸಕರಾಗಿದ್ದಾರೆ. ಅದ್ರ ಸಲುವಾಗಿ ಅವ್ರು ಕೋರ್ಟನ್ನು ಜಡ್ಜ್ಮೆಂಟ್ ಕೊಟ್ಟಿದೆ. ಇವತ್ತು ಅವ್ರು ತೀರ್ಪು ಪಡೆದು ನಾವು ಇದು ಸಮ ಆ, ಪಟಾಕಿ ಹಚ್ಚಿ ಸಂಭ್ರಮ ಮಾಡಿದೆವು.
ಜೊತೆಯಲ್ಲಿ ಇನ್ನೊಬ್ಬರು ಗಣ್ಯ ವ್ಯಕ್ತಿ ಯಾರಿದ್ದಾರೆ, ಅವ್ರ ಜೊತೆ ಮಾತಾಡಿ.
आज के दिन आज के दिन औराद तालुके के लाडके नेता प्रभु चौहान एमएलए साहब ने आज तक केस साल हो, छह महीने हो, केस चल रहा था. वो केस आज के दिन इनके माफिक जीत जीत गए, प्रभु चौहान के माफिक जीत गए. इसलिए वो खुशी से हम लोग गांव के हो, कार्यकर्ता हो, फटाकिया खुशी मना रहे हैं.
ಪ್ರಭು ಚವಾಣ್ ಅವರಿಗೆ, ಪ್ರಭು ಚವಾಣ್ ಅವರಿಗೆ.